Ayodhya ಯ Ram Mandir bjpಗೆ ಅದೃಷ್ಟವನ್ನು ತಂದಿದ್ರೆ congress ಗೆ ಸಂಕಷ್ಟವನ್ನು ತಂದೊಡ್ಡಿದ ಹಾಗೆ ಕಾಣಿಸ್ತಾ ಇದೆ. congress INDI Alliance ಅನ್ನ ಕಟ್ಕೊಂಡು ಮೋದಿಯನ್ನ ಎದುರಿಸೋಕೆ ರೆಡಿಯಾಗಿತ್ತು. ಆದರೆ INDI Alliance ಒಗ್ಗಟ್ಟಾಗುವ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಚುನಾವಣೆ 3 ತಿಂಗಳಿರುವಾಗ ಇನ್ನೂ ಕೂಡ ಇಂಡಿ ಅಲಯನ್ಸ್ನಲ್ಲಿ ಯಾರು ಸಂಚಾಲಕರು, ಯಾರು ಅಧ್ಯಕ್ಷರು, ಯಾರು ಪ್ರಧಾನಿ ಅಭ್ಯರ್ಥಿ ಇದ್ಯಾವುದೂ ಖಚಿತವಾಗಿಲ್ಲ. ಇನ್ನು BJPಯಿಂದ ಅಥವಾ NDAನಿಂದ narendra modi ಮತ್ತೊಮ್ಮೆ ಪ್ರಧಾನಿ ಅಭ್ಯರ್ಥಿ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಅಘೋಷಿತ ಪ್ರಧಾನಿ ಅಭ್ಯರ್ಥಿ narendra modi. ಹೀಗಿರುವಾಗ congress ನಿಂದ mallikarjun kharge ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅಂತ ಮಿತ್ರ ಪಕ್ಷಗಳೆಲ್ಲ ಹೇಳಿದ್ರೂ ಕೂಡ ಸ್ವತಃ mallikarjun kharge ಅವ್ರಿಗೇನೆ ಗಾಂಧಿ ಕುಟುಂಬದ ಎದುರು ತನ್ನನ್ನು ತಾನು ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಿಕೊಳ್ಳುವ ಧೈರ್ಯವೇ ಇಲ್ಲ. ಇನ್ನು ಇಡೀ ಇಂಡಿ ಅಲಯನ್ಸ್ನ ಅಧ್ಯಕ್ಷರಾಗಿ ಮುಂದುವರಿಯೋಕ್ಕೂ ಕೂಡ 100ಕ್ಕೆ 100 mallikarjun kharge ಮನಸ್ಸು ಮಾಡಿದಂತಿಲ್ಲ. ಇದು ಕೂಡ ಅಧಿಕೃತ ಆಗಬೇಕಾಗಿರೋದು ಯಾವಾಗ, ಸೀಟ್ ಹಂಚಿಕೆ ಆಗೋದು ಯಾವಾಗ, ಈ ಎಲ್ಲ ಪ್ರಶ್ನೆಗಳ ನಡುವೆ Ayodhya BJPಗೆ NDAಗೆ ಅದೃಷ್ಟವನ್ನ ತಂದುಕೊಟ್ಟಿದ್ರೆ congress ನ ಬಲಗೈಯನ್ನೇ ಕಳೆಯೋ ಹಾಗೆ ಮಾಡಿದೆ. ಈ congress ಬಲಗೈ ಎಲ್ಲಿ ಕಳೆದು ಹೋಯ್ತು? congress ವೀಕ್ ಆಗಿದ್ದು ಯಾಕೆ? ಹಾಗೇನೆ ಅದರ ಮಿತ್ರ ಪಕ್ಷಗಳು ಕೂಡ ಅದರ ಜೊತೆಯಿಂದ ಕೈಯಿಂದ ಜಾರಿ ಹೋಗ್ತಿರೋದು ಹೇಗೆ? ಇವತ್ತಿನ ಘೋಷಣೆಯನ್ನೇ ನೋಡಿದರೆ ಪಶ್ಚಿಮ ಬಂಗಾಳ ಅಲ್ಲಿರುವಂತಹ ಪ್ರಮುಖ ಮಿತ್ರ ಪಕ್ಷ AITMC All India Trinamool Congress ಅಧಿಕೃತವಾಗಿ ಘೋಷಣೆ ಮಾಡಿದೆ, ನಾವು congress ನ ಜೊತೆಗೆ ಯಾವುದೇ ಅಲಯನ್ಸ್ ಮಾಡೋದಿಲ್ಲ ಸ್ಪರ್ಧೆಯ ವಿಚಾರದಲ್ಲಿ. ಬಹಿರಂಗವಾಗಿ ಅಂದರೆ ಬಾಹ್ಯವಾಗಿ ಬೆಂಬಲ ಕೊಡ್ತೀವಿ, ನಾವು congress ಜೊತೆಗಿದ್ದೀವಿ, ನಾವು ಇಂಡಿಯಾ ಅಲಯನ್ಸ್ ಜೊತೆಗಿದ್ದೀವಿ. ಆದರೆ ಚುನಾವಣಾ ವಿಚಾರದಲ್ಲಿ, ಪಶ್ಚಿಮ ಬಂಗಾಳ ಲೋಕಸಭಾ ಸ್ಪರ್ಧೆಯ ವಿಚಾರದಲ್ಲಿ 42 ಕ್ಷೇತ್ರಗಳಲ್ಲಿ 42 ಕೂಡ ತೃಣಮೂಲ congress ಸೇ ಸ್ಪರ್ಧೆ ಮಾಡುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇಲ್ಲಿ ತೃಣಮೂಲ congress ಗೆ ನೇರ ಪೈಪೋಟಿ ಇರುವಂಥದ್ದು ಕಮ್ಯುನಿಸ್ಟ್ ಹಾಗೆ BJPಯಿಂದ. ಈಗ 22 ಕ್ಷೇತ್ರಗಳನ್ನು ತೃಣಮೂಲ congress ಗೆದ್ದುಕೊಂಡಿದೆ. ಇನ್ನು ಹೆಚ್ಚಿನ ಕ್ಷೇತ್ರಗಳನ್ನು ಗೆಲ್ಲುವಂಥ ಲೆಕ್ಕಾಚಾರದಲ್ಲಿದೆ. ಇಲ್ಲಿ congress ಗೆದ್ದಿರುವಂಥದ್ದು ಕೇವಲ 2 ಸೀಟ್ಗಳು. ಈ 2 ಸೀಟ್ ಗೆದ್ದಿರುವಂಥ congress ಜೊತೆ ನಾವ್ಯಾಕೆ ಹಂಚಿಕೆ ಮಾಡ್ಕೋಬೇಕು ಸೀಟು ಅನ್ನೋದು ದಿಟ್ಟ ನಿಲುವು mamata banarjee ಅವರದ್ದು. ನಾವು ಚುನಾವಣೆಯಲ್ಲಿ ಗೆದ್ದ ನಂತರ ಸಹಜವಾಗಿಯೇ ನಾವು ಇಂಡಿಯಾ ಅಲಯನ್ಸ್ ಜೊತೆಗಿದ್ದೀವಿ, ಮೋದಿ ವಿರೋಧಿ ಕೂಟದಲ್ಲಿ ಇದ್ದೇ ಇರ್ತೀವಿ ಅಂತ ಖಚಿತಪಡಿಸಿದ್ದಾರೆ. ಇನ್ನು ಇದಕ್ಕೆ ಕಾರಣಗಳು ಹಲವು. ಅಲ್ಲಿನ congress ನ ನಾಯಕರಾಗಿರುವಂಥವರು, ಈಗ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಅಧೀರ್ ರಂಜನ್ ಚೌಧರಿ ಗೆದ್ದಿರುವ ಎರಡು ಸೀಟುಗಳನ್ನು ಇಟ್ಕೊಂಡೇ ಅಬ್ಬರಿಸ್ತಾ ಇದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ mamata banarjee ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಇದು ಮುಳುಗಿ ಹೋಗ್ತಾ ಇರುವಂತಹ ಹಡಗು ಇಲ್ಲಿ ತೃಣಮೂಲ congress ಅಂತ ಹೇಳಿ ತಮ್ಮ ಮಿತ್ರ ಪಕ್ಷವನ್ನೇ ದೂಷಿಸಿದ್ದಾರೆ. ಇದು ಸ್ವಲ್ಪ ಕೋಪವನ್ನು ತರಿಸಿದೆ mamata banarjee ಅವರಿಗೆ. ಇನ್ನು mamata ಬ್ಯಾನರ್ಜಿಗೆ ಇನ್ನೊಂದು ಮುಖ್ಯವಾದ ಬೇಸರ ಇರೋದು, ಗಾಂಧಿ ಕುಟುಂಬದ ಅಡಿಯಾಳಾಗೋದಕ್ಕೆ ಅವರು ರೆಡಿ ಇಲ್ಲ. ಇಲ್ಲಿ rahul gandhi ಏನಾದರೂ ಪ್ರಧಾನಿ ಅಭ್ಯರ್ಥಿ ಅಥವಾ ಅವ್ರನ್ನ ಮುಂಚೂಣಿಗೆ ತಂದಿದ್ದೆ ಆದರೆ mamata banarjee ಖಂಡಿತ ಅದನ್ನು ವಿರೋಧಿಸ್ತಾರೆ. ಈಗಾಗಲೇ ಅವರು mallikarjun kharge ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅಂತ ಮೊದಲಿಗೆ ಅವರೇ ಸಲಹೆಯನ್ನು ಕೊಟ್ಟಿದ್ದು, ಅದರ ಅನುಮೋದನೆ ಕೂಡ ಆಯಿತು. ಆದರೆ ಅದು ಅಧಿಕೃತ ಆದ ಹಾಗೆ ಕಾಣ್ತಾ ಇಲ್ಲ. ಒಟ್ಟಾರೆ ನಾವಿಕ ನಿಲ್ಲದ ಹಡಗಿನ ರೀತಿಯಲ್ಲಿ ಇಂಡಿಯಾ ಅಲಯನ್ಸ್ ಹೋಗ್ತಾ ಇದ್ರೆ, ಇನ್ನೊಂದು ದೊಡ್ಡ ಪಕ್ಷ ಅಂದರೆ ಬಲಗೈ ಆಗಿರುವಂತಹ ತೃಣಮೂಲ congress ಹಾಗೇನೆ ಆಮ್ ಆದ್ಮಿ ಪಾರ್ಟಿ, ಈಗಾಗಲೇ ದೆಹಲಿ ಹಾಗೆ ಪಂಜಾಬ್ನಲ್ಲಿ ಅಧಿಕಾರದಲ್ಲಿರುವಂಥ ಈ ಪಕ್ಷ ಕೂಡ ನಾವು ಸ್ಪರ್ಧೆ ಮಾಡ್ತೀವಿ, 13 ಕ್ಷೇತ್ರಗಳಲ್ಲೂ ಪಂಜಾಬ್ನಲ್ಲಿ ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ, congress ಜೊತೆಗೆ ಯಾವುದೇ ಸೀಟು ಹಂಚಿಕೆ ಇಲ್ಲ ಅಂತ ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮಾನ್ ಹೇಳಿರುವಂಥದ್ದು. ಇಲ್ಲಿ ಹಾಗೆ ನೋಡಿದರೆ ಆಮ್ ಆದ್ಮಿಯ ದೊಡ್ಡ ಶಕ್ತಿ ಏನೂ ಇಲ್ಲ, congress ಶಕ್ತಿನೇ ದೊಡ್ಡದಿದೆ. ಆದರೆ ಪಂಜಾಬ್ನಲ್ಲಿ ಅಧಿಕಾರದಲ್ಲಿರುವಂಥದ್ದು ಆಮ್ ಆದ್ಮಿ ಪಾರ್ಟಿ. ನಾವು ಅಧಿಕಾರದಲ್ಲಿರೋದ್ರಿಂದ ನಾವು ಹೆಚ್ಚಿನ ಲೋಕಸಭಾ ಕ್ಷೇತ್ರಗಳನ್ನು ಇಲ್ಲಿ ಗೆದ್ಕೋತೀವಿ ಅನ್ನುವಂಥ ಕಾನ್ಫಿಡೆನ್ಸ್ ಅವರಿಗಿದೆ. ಆದರೆ ಇಲ್ಲಿ ಲೋಕಸಭೆ ಅಂತ ಬಂದಾಗ ಅವರಿಗೆ ದೆಹಲಿಯ ಅನುಭವ ಇದ್ದರೆ ಅಲ್ಲಿ BJP ಅವರಿಗೆ ಗೆದ್ದುಕೊಳ್ಳೋಕೆ ಅವಕಾಶ ಕೊಡ್ತಾ ಇಲ್ಲ. ದೆಹಲಿಯ ಅಧಿಕಾರವನ್ನು ಅರವಿಂದ್ kejrival ಆಮ್ ಆದ್ಮಿ ಪಕ್ಷ ಪಡ್ಕೊಂಡಿದ್ರೆ, ಎರಡೆರಡು ಬಾರಿ ಪಡ್ಕೊಂಡಿದ್ರೆ ಲೋಕಸಭೆಯಿಂದ ಅಲ್ಲಿ ಒಂದು ಸೀಟುಗಳನ್ನು ಕೂಡ ಗೆದ್ದುಕೊಳ್ತಾ ಇಲ್ಲ. ಇದು ಗೊತ್ತಿದ್ರೆ ಮತ್ತೊಮ್ಮೆ ಪಂಜಾಬ್ನಲ್ಲಿ ಕೂಡ ಇದೇ ಸಮಸ್ಯೆ ಎದುರಾಗಬಹುದು. ಲೋಕಸಭೆ ವಿಚಾರದಲ್ಲಿ ಅರವಿಂದ್ kejrival ಅಥವಾ ಆಮ್ ಆದ್ಮಿಯನ್ನ ಜನ ಬೆಂಬಲಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇಲ್ವೇನೋ. ಬಹುಶಃ ಅವ್ರು ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋಣ, ಈ ಬಾರಿ ಮೋದಿ ವಿರೋಧಿ ಬಣವಾಗಿ ನಾವು ಖಂಡಿತ ಗೆಲ್ತೀವಿ ಅನ್ನುವಂಥ ಕಾನ್ಫಿಡೆನ್ಸ್ನಲ್ಲಿ ಅವರಿದ್ದಾರೆ. ಹಾಗಾದ್ರೆ ಇಲ್ಲಿ congressನ ಜೊತೆಗಿರೋದು ಯಾರು ಸದ್ಯಕ್ಕೆ ಮಿತ್ರ ಪಕ್ಷಗಳಲ್ಲಿ? congress ಜೊತೆಗಿರೋದು ಎಲ್ಲರೂ ಕೂಡ ಸೊರಗಿದವರೇ. ಅವರಲ್ಲಿ JDU ಇದೆ, CPIM ಇದೆ. ಹೆಚ್ಚಿನ ಸ್ಥಾನಗಳನ್ನು ಗೆದ್ದುಕೊಡೋದ್ರಲ್ಲೇನು ಇವರಿಗೆ ಶಕ್ತಿ ಇಲ್ಲ. DMK ಒಂದಿದೆ, DMKಗೆ ಮಾತ್ರ ಒಂದಷ್ಟು ಸ್ಥಾನಗಳನ್ನು ಗೆದ್ದುಕೊಡುವಂಥ ಶಕ್ತಿ ಇದೆ. ಆ DMK ಮಾತ್ರ congress ಜೊತೆಗೆ ಬಲವಾಗಿ ನಿಂತಿದೆ ಸದ್ಯಕ್ಕೆ. ಇನ್ನು NCP ಇದೆ, NCP ಕೂಡ ದುರ್ಬಲವಾಗಿದೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಅಲ್ಲಿನ ಆಡಳಿತವನ್ನು ಕಳ್ಕೊಂಡ ನಂತರ, ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆದ ನಂತರ NCP ಕೂಡ ಶಕ್ತಿನ ಕಳ್ಕೊಂಡಿದೆ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಏನು ದೊಡ್ಡ ಸ್ಥಾನಗಳನ್ನು ಗೆದ್ದುಕೊಡುವಂಥ ಪಕ್ಷ ಅಲ್ಲ. ಇನ್ನು SP Mulayam Singh ಅವರ ನಂತರ ಈಗ ಅಖಿಲೇಶ್ ಇದ್ದಾರೆ.
ಈಗಾಗಲೇ ಉತ್ತರ ಪ್ರದೇಶನ BJP ಕಬ್ಜಾ ಮಾಡ್ಕೊಂಡಿದೆ. Ayodhya ನಂತರ ಉತ್ತರ ಪ್ರದೇಶದಲ್ಲಿ SP ತಾನು 80 ಕ್ಷೇತ್ರಗಳಲ್ಲಿ ನಿಂತ್ಕೋತೀನಿ ಅಂತಂದ್ರೂ ಕೂಡ 8 ಕ್ಷೇತ್ರಗಳಲ್ಲಿ ಗೆಲ್ತೀನಿ ಅನ್ನುವಂಥ ಗ್ಯಾರಂಟಿ ಅದಕ್ಕೇನೆ ಇಲ್ಲ. ಹೀಗಿರುವಾಗ SP ಏನು ಕೊಡುಗೆಯನ್ನು ಕೊಡ್ಬೋದು? ಇನ್ನು ಮಹಾರಾಷ್ಟ್ರದ ಉದ್ಧವ್ ಠಾಕ್ರೆ ಶಿವಸೇನಾ ಬಣ, ಈಗಾಗಲೇ ಏಕನಾಥ್ ಶಿಂದೆ ಅವರಿಗೆ ಅಧಿಕೃತವಾಗಿ ಸಿಕ್ಕಿದೆ ಶಿವಸೇನೆ ಹೆಸರು. ಈ ಬಣ ಅದೇನು ಮ್ಯಾಜಿಕ್ಕನ್ನು ಮಾಡ್ಬೋದು? ಈಗಾಗಲೇ ಅಂದರೆ ತನ್ನ ಸಿದ್ಧಾಂತಕ್ಕೆ ವಿರುದ್ಧವಾಗಿ congress ಜೊತೆ ಕೈಜೋಡಿಸಿರುವಂಥ ಉದ್ಧವ್ ಠಾಕ್ರೆ ಬಣದ ಬಗ್ಗೆ, ಅದು ಲೋಕಸಭೆಯಲ್ಲಿ hindutva ದ ಆಧಾರದ ಮೇಲೆ BJP ಚುನಾವಣೆಯನ್ನು ಎದುರಿಸುವಾಗ ಉದ್ಧವ್ ಠಾಕ್ರೆ ಬಣಕ್ಕೆ ಮತಗಳು ಸಿಗೋದು ಅನುಮಾನ. ಯಾಕಂದರೆ ಸ್ವತಃ ತಂದೆ ಬಾಳ್ ಠಾಕ್ರೆಯ ಮಾತನ್ನೇ, ಅವರ ಸಿದ್ಧಾಂತವನ್ನೇ ವಿರೋಧಿಸಿ ಬಾಳ್ ಠಾಕ್ರೆ ಒಂದು ಬಾರಿ ಹೇಳಿದ್ರು, ಏನಾದರೂ ಶಿವಸೇನೆ congress ಜೊತೆಗೆ ಹೋಗುತ್ತೆ ಅಂದರೆ ಅವತ್ತೇ ಪಕ್ಷನ ಕ್ಲೋಸ್ ಮಾಡಿಬಿಡ್ತೀನಿ ನಾನು ಅಂತ ಹೇಳಿ. ಆದರೆ ಉದ್ಧವ್ ಠಾಕ್ರೆ ಸದ್ಯ congress ಜೊತೆಗಿದ್ದಾರೆ. ಹಾಗಾಗಿ ಕಟ್ಟರ್ hindutva ದ ಕಾರ್ಯಕರ್ತರು ಶಿವಸೇನೆಯಲ್ಲಿ ಹೆಚ್ಚಿದ್ದಾರೆ. ಖಂಡಿತ ಅವರಿಗೆ ಅಲ್ಲಿ ಶಕ್ತಿ ಬರೋದಿಲ್ಲ ಲೋಕಸಭೆಗೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು JNC, Jammu Kashmir National Conference ಪಕ್ಷ, ಬಹುಶಃ ಈ ಪಕ್ಷ ಒಂದಷ್ಟು ಸೀಟ್ಗಳನ್ನು ಗೆದ್ದುಕೊಡಬಹುದು. ಆದರೆ ಜಮ್ಮು ಕಾಶ್ಮೀರ್ ದೊಡ್ಡ ರಾಜ್ಯ ಅಲ್ಲ. ಇಲ್ಲಿ ಗೆದ್ಕೊಳ್ಳುವಂಥದ್ದು ಫಾರೂಕ್ ಅಬ್ದುಲ್ಲಾ, ಒಮರ್ ಅಬ್ದುಲ್ಲಾ 3 ಸೀಟ್ಗಳನ್ನ ಗೆದ್ದುಕೊಟ್ರೆ ಅದೇನು ದೊಡ್ಡ ಪರಿಣಾಮ ಬೀರೋದಿಲ್ಲ. ಇನ್ನು PDP, People's Democratic Party ಇದೆ, ಮೆಹಬೂಬಾ ಮುಫ್ತಿ ಅವರದ್ದು. ಇವರು ಕೂಡ ಸೋತು ಸುಣ್ಣ ಆಗಿರೋರು, congress ಗೆ ದೊಡ್ಡ ಶಕ್ತಿಯನ್ನು ತುಂಬೋಕೆ ಸಾಧ್ಯ ಇಲ್ಲ. ಇನ್ನು RLD ಇದೆ, ರಾಷ್ಟ್ರೀಯ ಲೋಕದಳ. ಇವೆಲ್ಲ ಸಣ್ಣ ಸಣ್ಣ ಪಕ್ಷಗಳು ಬಿಹಾರದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಇರುವಂಥದ್ದು. ಇವರೆಲ್ಲ ಸಣ್ಣ ಪುಟ್ಟ ಪಕ್ಷಗಳು, ಕೇವಲ 5, 4, 3 ಸೀಟುಗಳನ್ನ ಗೆದ್ದುಕೊಡುವಂಥ ಪಕ್ಷಗಳು ಮಾತ್ರ ಇವೆ congress ಜೊತೆಗೆ. ಇನ್ನು congress ಗೆ ಸ್ವತಃ ಶಕ್ತಿ ಇಲ್ದಾಗಿದೆ ದೇಶದಾದ್ಯಂತ. ಇನ್ನು ಪಂಚರಾಜ್ಯಗಳ ಚುನಾವಣೆ ನಡೆದ ನಂತರ ಅಂತೂ congress ಕುಗ್ಗಿ ಹೋಗಿದೆ, 3 ರಾಜ್ಯಗಳನ್ನು BJP ವಶಪಡಿಸ್ಕೊಂಡ ನಂತರ. ಒಟ್ಟಾರೆ congress ಗೆ ಹೊಡೆತಗಳ ಮೇಲೆ ಹೊಡೆತಗಳು. ಇಂಡಿಯಾ ಅಲಯನ್ಸ್ ಮೊದಲ ಸಭೆಯನ್ನು ಮಾಡಿದ್ದು ಪಾಟ್ನಾದಲ್ಲಿ. ಪಾಟ್ನಾದಲ್ಲಾದ ನಂತರ ಬೆಂಗಳೂರಿನಲ್ಲಿ ಎರಡನೇ ಸಭೆ, ಬೆಂಗಳೂರಿನ ನಂತರ ಮುಂಬೈಯಲ್ಲಿ ಸಭೆ ಮಾಡ್ತು. ಆ ಸಭೆಯ ನಂತರ ಸಭೆ ಮಾಡೋದಕ್ಕೇನೆ ಪಕ್ಷಗಳು ಒಗ್ಗಟ್ಟಾಗ್ತಾ ಇಲ್ಲ, ಒಟ್ಟಾಗ್ತಾ ಇಲ್ಲ. ನಾವು ಬಾಹ್ಯ ಬೆಂಬಲ ಕೊಡ್ತೀವಿ, ನಾವು ಸೀಟು ಹಂಚಿಕೆ ವಿಚಾರದಲ್ಲಿ ನಾವಿಲ್ಲ, ನಾವು ಒಂಟಿಯಾಗಿ ಸ್ಪರ್ಧೆ ಮಾಡ್ತೀವಿ, ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಪಕ್ಷಗಳು ಹೇಳ್ತಾ ಇವೆ. ಇದರಿಂದಾಗಿ congress ಬಲಗೈಯನ್ನೇ ಕಳ್ಕೊಂಡಿದೆ. ತೃಣಮೂಲ congress ಅಂತ ಪಕ್ಷವನ್ನು ಬಿಟ್ಟು ನಾವಿರೋದಿಲ್ಲ ಅಂತ congress ಸೇ ಅಂಗಲಾಚ್ತಾ ಇದೆ. ಇದು congress ನ ವಕ್ತಾರರೇ ಹೇಳ್ತಾ ಇದ್ದಾರೆ, ನಮಗೆ ತೃಣಮೂಲ congress ನಮ್ಮ ಜೊತೆಗಿರಬೇಕು, ಆಮ್ ಆದ್ಮಿ ಪಕ್ಷ ಜೊತೆಗಿರಬೇಕು ಅಂತ. ಹಾಗಾಗಿ congress Ayodhya ನಂತರವಂತೂ congress ಗೆ ದೊಡ್ಡ ಹೊಡೆತಾನೆ ಸಿಕ್ಕಿದ ಹಾಗಿದೆ. ಅದು ಹೇಗೆ ಚೇತರಿಸ್ಕೊಳ್ಳುತ್ತೋ ಇಂಡಿಯಾ ಅಲಯನ್ಸ್ congress ಮುಂದಿನ ದಿನಗಳಲ್ಲಾದರೂ ಒಗ್ಗಟ್ಟಾಗಿ ಸಭೆ ಮಾಡಿ ಮೋದಿ ವಿರೋಧಿ ಕೂಟವನ್ನು ಸ್ಟ್ರಾಂಗ್ ಮಾಡಿಕೊಂಡ್ರೆ ಮಾತ್ರ BJPಯನ್ನು, NDAಯನ್ನು, ಮೋದಿಯನ್ನು ಎದುರಿಸೋದಕ್ಕೆ ಸಾಧ್ಯ.